ಕೊಳ್ತಾ ಇದೆ. ಸಾಲು ಸಾಲು ದೂರು ಪ್ರತಿದೂರು ದಾಖಲಾದ ಬೆನ್ನಲ್ಲೇ ಸದ್ಯ ಗೋಲ್ಡ್ Aishwarya Gowda ಮನೆ ಖಾಲಿ ಮಾಡಿದ್ದಾರಂತೆ. ಅಷ್ಟಕ್ಕೂ ಏನಿದು ಬೆಳವಣಿಗೆ ಅಂತೀರಾ? ಈ ಸ್ಟೋರಿ ನೋಡಿ.
Aishwarya Gowda ಗೋಲ್ಡ್ ವಂಚನೆ ಕೇಸಲ್ಲಿ ಸಿಲುಕಿ ವಿಲವಿಲ ಅಂತ ಒದ್ದಾಡ್ತಿದ್ದಾಳೆ. ಈ ಮಧ್ಯೆ ಈಕೆ ವಿರುದ್ಧ ಮತ್ತಷ್ಟು ಆರೋಪಗಳು ಬಂದಿದ್ದು, Police ಅಧಿಕಾರಿಯೊಬ್ಬರಿಗೆ ಹಣ ನೀಡಿ ಅಕ್ರಮವಾಗಿ ಹಲವು ಸಿಡಿಆರ್ ಪಡೆದ ಆರೋಪ ಕೇಳಿಬಂದಿತ್ತು. ಈ ಬಗ್ಗೆ ಬ್ಯಾಟರಾಯನಪುರ ಠಾಣೆಯಲ್ಲಿ ದೂರು ಸಹ ದಾಖಲಾಗಿತ್ತು. RR ನಗರದಿಂದ ಐಶ್ವರ್ಯ ಮನೆ ಖಾಲಿ ಮಾಡ್ತಿರೋದ್ಯಾಕೆ? Aishwarya Gowda RR ನಗರದಿಂದ ಏಕಾಏಕಿ ಮನೆ ಖಾಲಿ ಮಾಡ್ತಿದ್ದಾಳಂತೆ. ಅಲ್ಲದೆ ನನ್ನ ಹೆಸರಿಗೆ ವೈಯಕ್ತಿಕವಾಗಿ ಮಸಿ ಬಳಿಯುವ ಕೆಲಸ ನಡೀತಿದೆ ಎಂದು ಐಶ್ವರ್ಯಗೌಡ ಆರೋಪಿಸಿದ್ದಾಳೆ.
ಇವರು ನನ್ನ ಎಂಕ್ವೈರಿ ಮಾಡೋ ರೀತಿ ಎಂಕ್ವೈರಿ ಮಾಡಿದರೆ ನಾನು ಸುಮ್ಮನೆ ಇರ್ತಿದ್ದೆ ಸರ್. ನನ್ನ ಪರ್ಸ್ನಲ್ ಲೈಫ್ಗೆಲ್ಲ ಎಂಟ್ರಿ ಆಗಿ ಇಲ್ಲದೇ ಇರೋದೆಲ್ಲ ಸೃಷ್ಟಿಗಳು ಮಾಡಿದಾಗ ನಾನು ಹೆಂಗೆ ತಡ್ಕೊಂಡು, ಮಾಡದೇ ಇರೋ ತಪ್ಪಿಗೆ ನಾನು ಹೆಂಗೆ ತಡ್ಕೊಂಡು ಸುಮ್ಮನೆ ಇರಲಿ? ಸೊ ಹಾಗಾಗಿ ನಾನು ಆ ಕೆಲಸ ಮಾಡಿದೆ, ಅಫಿಡೇವಿಟ್ ಹಾಕ್ತೆ. ಸೊ ಅವ್ರು ಅದಕ್ಕೆ ಇದು ಕೌಂಟ್ರ್ ಕೊಟ್ಟಿದ್ದಾರೆ ನನಗೆ. ಎಂಕ್ವೈರಿ ಹೆಸ್ರಲ್ಲಿ ಮಾಡ್ತಾ ಇರೋ ಈ ಕೆಲಸಗಳು ಅಟ್ಲೀಸ್ಟ್ ಆಚೆ ನಾಲ್ಕು ಜನಕ್ಕೆ ಗೊತ್ತಾದರೆ, ಅವ್ರಿಗೆ ಏನು ನಡೀತಾ ಇದೆ ಏನು ನಡೀತಾ ಇಲ್ಲ ಅನ್ನೋದು ಅರ್ಥ ಆದರೆ ನಮ್ಮ ಬಗ್ಗೆನೂ ನಾಲ್ಕು ಜನಕ್ಕೆ ಅರ್ಥ ಆಗುತ್ತೆ. ನಾನು ಏನು ನೋವು ಅನುಭವಿಸ್ತಾ ಇದ್ದೀನಿ ಅಟ್ಲೀಸ್ಟು ಯಾರಿಗೂ ಅರ್ಥ ಆಗಲಿಲ್ಲ ಅಂದರೂ ನನ್ನಂಥ ಹೆಣ್ಣು ಮಕ್ಳಿಗಾದರೂ ವಿಷಯಗಳ ಅರ್ಥ.
ಇನ್ನು ಈಕೆ ಮಾಡುತ್ತಿರುವ ಸಾಲು ಸಾಲು ಆರೋಪಗಳು ಒಂದೆಡೆಯಾದ್ರೆ Police ತನಿಖೆಯ ಮೂಲ ಹೇಳ್ತಿರೋದೇ ಬೇರೆ. ಆದ್ರೆ ಐಶ್ವರ್ಯಗೌಡ ನನ್ನನ್ನ ಸಿಕ್ಕಿ ಹಾಕಿಸುವ ಕೆಲಸ ಆಗ್ತಿದೆ ಎಂದಿದ್ದಾಳೆ.
ಬ್ಯಾಟರಾಯನಪುರ Police ಸ್ಟೇಷನ್ಗೆ ಐಶ್ವರ್ಯಗೌಡ ಒಬ್ಬಳೇ, ನನ್ನೊಂದೇ ಕೇಸು. ಪಾಪ ಅದಕ್ಕೆ 2 ತಿಂಗಳಿಂದ ನನ್ನೊಂದೇ ಕೇಸ್ನ ಎಂಕ್ವೈರಿ ಮಾಡಿ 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 ನನಗೆ ಎಂಕ್ವೈರಿ ಮಾಡಿ ಇನ್ನೇನು ದಾರಿ ಕಾಣಿಸ್ಲಿಲ್ಲ ಅಂತ ಅಂದ್ಬಿಟ್ಟು ಇವಳು ಪರ್ಸ್ನಲ್ ಲೈಫ್ ಕೊಡಿದ್ರೆ ಇವಳು ಆರಾಮಾಗ್ತಾಳೆ ಅಂತ ಪರ್ಸ್ನಲ್ ಲೈಫ್ ಕುಡಿತಾ ಇದ್ದಾರೆ ಸರ್ ಅಷ್ಟೇ.
ಸದ್ಯ ಪೊಲೀಸರ ವಿರುದ್ಧವೇ ಐಶ್ವರ್ಯ ಆರೋಪ ಮಾಡ್ತಿದ್ದಾಳೆ. ಕೇಸ್ ತನಿಖೆಯಲ್ಲಿದ್ದು ಯಾರದ್ದು ತಪ್ಪು ಯಾರದ್ದು ಸರಿ ಎಂಬುದು ಮುಂದಿನ ದಿನಗಳಲ್ಲಿ ಗೊತ್ತಾಗಲಿದೆ. Aravind, crime bureau, Republic Kannada, Bengaluru.
ಕೊಳ್ತಾ ಇದೆ. ಸಾಲು ಸಾಲು ದೂರು ಪ್ರತಿದೂರು ದಾಖಲಾದ ಬೆನ್ನಲ್ಲೇ ಸದ್ಯ ಗೋಲ್ಡ್ Aishwarya Gowda ಮನೆ ಖಾಲಿ ಮಾಡಿದ್ದಾರಂತೆ. ಅಷ್ಟಕ್ಕೂ ಏನಿದು ಬೆಳವಣಿಗೆ ಅಂತೀರಾ? ಈ ಸ್ಟೋರಿ ನೋಡಿ.
Aishwarya Gowda gold ವಂಚನೆ ಕೇಸಲ್ಲಿ ಸಿಲುಕಿ ವಿಲವಿಲ ಅಂತ ಒದ್ದಾಡ್ತಿದ್ದಾಳೆ. ಈ ಮಧ್ಯೆ ಈಕೆ ವಿರುದ್ಧ ಮತ್ತಷ್ಟು ಆರೋಪಗಳು ಬಂದಿದ್ದು, Police ಅಧಿಕಾರಿಯೊಬ್ಬರಿಗೆ ಹಣ ನೀಡಿ ಅಕ್ರಮವಾಗಿ ಹಲವು ಸಿಡಿಆರ್ ಪಡೆದ ಆರೋಪ ಕೇಳಿಬಂದಿತ್ತು. ಈ ಬಗ್ಗೆ ಬ್ಯಾಟರಾಯನಪುರ ಠಾಣೆಯಲ್ಲಿ ದೂರು ಸಹ ದಾಖಲಾಗಿತ್ತು. RR ನಗರದಿಂದ ಐಶ್ವರ್ಯ ಮನೆ ಖಾಲಿ ಮಾಡುತ್ತಿರೋದ್ಯಾಕೆ? Aishwarya Gowda RR ನಗರದಿಂದ ಏಕಾಏಕಿ ಮನೆ ಖಾಲಿ ಮಾಡ್ತಿದ್ದಾಳಂತೆ. ಅಲ್ಲದೆ ನನ್ನ ಹೆಸರಿಗೆ ವೈಯಕ್ತಿಕವಾಗಿ ಮಸಿ ಬಳಿಯುವ ಕೆಲಸ ನಡೀತಿದೆ ಎಂದು ಐಶ್ವರ್ಯಗೌಡ ಆರೋಪಿಸಿದ್ದಾಳೆ.
ಇವರು ನನ್ನ ಎಂಕ್ವೈರಿ ಮಾಡೋ ರೀತಿ ಎಂಕ್ವೈರಿ ಮಾಡಿದರೆ ನಾನು ಸುಮ್ಮನೆ ಇರ್ತಿದ್ದೆ ಸರ್. ನನ್ನ ಪರ್ಸ್ನಲ್ ಲೈಫ್ಗೆಲ್ಲ ಎಂಟ್ರಿ ಆಗಿ ಇಲ್ಲದೇ ಇರೋದೆಲ್ಲ ಸೃಷ್ಟಿಗಳು ಮಾಡಿದಾಗ ನಾನು ಹೆಂಗೆ ತಡ್ಕೊಂಡು, ಮಾಡದೇ ಇರೋ ತಪ್ಪಿಗೆ ನಾನು ಹೆಂಗೆ ತಡ್ಕೊಂಡು ಸುಮ್ಮನೆ ಇರಲಿ?
ಸೊ ಹಾಗಾಗಿ ನಾನು ಆ ಕೆಲಸ ಮಾಡಿದೆ, ಅಫಿಡೇವಿಟ್ ಹಾಕ್ದೆ. ಸೊ ಅವ್ರು ಅದಕ್ಕೆ ಇದು ಕೌಂಟ್ರ್ ಕೊಟ್ಟಿದ್ದಾರೆ ನನಗೆ. ಎಂಕ್ವೈರಿ ಹೆಸ್ರಲ್ಲಿ ಮಾಡ್ತಾ ಇರೋ ಈ ಕೆಲಸಗಳು ಅಟ್ಲೀಸ್ಟ್ ಆಚೆ ನಾಲ್ಕು ಜನಕ್ಕೆ ಗೊತ್ತಾದರೆ, ಅವ್ರಿಗೆ ಏನು ನಡೀತಾ ಇದೆ ಏನು ನಡೀತಾ ಇಲ್ಲ ಅನ್ನೋದು ಅರ್ಥ ಆದರೆ ನಮ್ಮ ಬಗ್ಗೆನೂ ನಾಲ್ಕು ಜನಕ್ಕೆ ಅರ್ಥ ಆಗುತ್ತೆ. ನಾನು ಏನು ನೋವು ಅನುಭವಿಸ್ತಾ ಇದ್ದೀನಿ ಅಟ್ಲೀಸ್ಟ್ ಯಾರಿಗೂ ಅರ್ಥ ಆಗಲಿಲ್ಲ ಅಂದರೂ ನನ್ನಂಥ ಹೆಣ್ಣು ಮಕ್ಳಿಗಾದರೂ ವಿಷಯಗಳು ಅರ್ಥ.
ಇನ್ನು ಈಕೆ ಮಾಡುತ್ತಿರುವ ಸಾಲು ಸಾಲು ಆರೋಪಗಳು ಒಂದೆಡೆಯಾದ್ರೆ Police ತನಿಖೆಯ ಮೂಲ ಹೇಳ್ತಿರೋದೇ ಬೇರೆ. ಆದ್ರೆ ಐಶ್ವರ್ಯಗೌಡ ನನ್ನನ್ನ ಸಿಕ್ಕಿ ಹಾಕಿಸುವ ಕೆಲಸ ಆಗ್ತಿದೆ ಎಂದಿದ್ದಾಳೆ.
ಬ್ಯಾಟರಾಯನಪುರ Police ಸ್ಟೇಷನ್ಗೆ ಐಶ್ವರ್ಯಗೌಡ ಒಬ್ಬಳೇ, ನನ್ನೊಂದೇ ಕೇಸು. ಪಾಪ ಅದಕ್ಕೆ 2 ತಿಂಗಳಿಂದ ನನ್ನೊಂದೇ ಕೇಸ್ನ ಎಂಕ್ವೈರಿ ಮಾಡಿ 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 ನನಗೆ ಎಂಕ್ವೈರಿ ಮಾಡಿ ಇನ್ನೇನು ದಾರಿ ಕಾಣಿಸ್ಲಿಲ್ಲ ಅಂತ ಅಂದ್ಬಿಟ್ಟು ಇವಳು ಪರ್ಸ್ನಲ್ ಲೈಫ್ ಕೊಡಿದ್ರೆ ಇವಳು ಆರಾಮಾಗ್ತಾಳೆ ಅಂತ ಪರ್ಸ್ನಲ್ ಲೈಫ್ ಕುಡಿತಾ ಇದ್ದಾರೆ ಸರ್ ಅಷ್ಟೇ.
ಸದ್ಯ ಪೊಲೀಸರ ವಿರುದ್ಧವೇ ಐಶ್ವರ್ಯ ಆರೋಪ ಮಾಡ್ತಿದ್ದಾಳೆ. ಕೇಸ್ ತನಿಖೆಯಲ್ಲಿದ್ದು ಯಾರದ್ದು ತಪ್ಪು ಯಾರದ್ದು ಸರಿ ಎಂಬುದು ಮುಂದಿನ ದಿನಗಳಲ್ಲಿ ಗೊತ್ತಾಗಲಿದೆ. Aravind, crime bureau, Republic Kannada, Bengaluru.
ಕೊಳ್ತಾ ಇದೆ. ಸಾಲು ಸಾಲು ದೂರು ಪ್ರತಿದೂರು ದಾಖಲಾದ ಬೆನ್ನಲ್ಲೇ ಸದ್ಯ ಗೋಲ್ಡ್ Aishwarya Gowda ಮನೆ ಖಾಲಿ ಮಾಡಿದ್ದಾರಂತೆ. ಅಷ್ಟಕ್ಕೂ ಏನಿದು ಬೆಳವಣಿಗೆ ಅಂತೀರಾ? ಈ ಸ್ಟೋರಿ ನೋಡಿ.
Aishwarya Gowda gold ವಂಚನೆ ಕೇಸಲ್ಲಿ ಸಿಲುಕಿ ವಿಲವಿಲ ಅಂತ ಒದ್ದಾಡ್ತಿದ್ದಾಳೆ. ಈ ಮಧ್ಯೆ ಈಕೆ ವಿರುದ್ಧ ಮತ್ತಷ್ಟು ಆರೋಪಗಳು ಬಂದಿದ್ದು, Police ಅಧಿಕಾರಿಯೊಬ್ಬರಿಗೆ ಹಣ ನೀಡಿ ಅಕ್ರಮವಾಗಿ ಹಲವು ಸಿಡಿಆರ್ ಪಡೆದ ಆರೋಪ ಕೇಳಿಬಂದಿತ್ತು. ಈ ಬಗ್ಗೆ ಬ್ಯಾಟರಾಯನಪುರ ಠಾಣೆಯಲ್ಲಿ ದೂರು ಸಹ ದಾಖಲಾಗಿತ್ತು. RR ನಗರದಿಂದ ಐಶ್ವರ್ಯ ಮನೆ ಖಾಲಿ ಮಾಡುತ್ತಿರೋದ್ಯಾಕೆ? ಐಶ್ವರ್ಯಗೌಡ RR ನಗರದಿಂದ ಏಕಾಏಕಿ ಮನೆ ಖಾಲಿ ಮಾಡ್ತಿದ್ದಾಳಂತೆ. ಅಲ್ಲದೆ ನನ್ನ ಹೆಸರಿಗೆ ವೈಯಕ್ತಿಕವಾಗಿ ಮಸಿ ಬಳಿಯುವ ಕೆಲಸ ನಡೀತಿದೆ ಎಂದು ಐಶ್ವರ್ಯಗೌಡ ಆರೋಪಿಸಿದ್ದಾಳೆ.
ಇವರು ನನ್ನ ಎಂಕ್ವೈರಿ ಮಾಡೋ ರೀತಿ ಎಂಕ್ವೈರಿ ಮಾಡಿದರೆ ನಾನು ಸುಮ್ಮನೆ ಇರ್ತಿದ್ದೆ ಸರ್. ನನ್ನ ಪರ್ಸ್ನಲ್ ಲೈಫ್ಗೆಲ್ಲ ಎಂಟ್ರಿ ಆಗಿ ಇಲ್ಲದೇ ಇರೋದೆಲ್ಲ ಸೃಷ್ಟಿಗಳು ಮಾಡಿದಾಗ ನಾನು ಹೆಂಗೆ ತಡ್ಕೊಂಡು, ಮಾಡದೇ ಇರೋ ತಪ್ಪಿಗೆ ನಾನು ಹೆಂಗೆ ತಡ್ಕೊಂಡು ಸುಮ್ಮನೆ ಇರಲಿ? ಸೊ ಹಾಗಾಗಿ ನಾನು ಆ ಕೆಲಸ ಮಾಡಿದೆ, ಅಫಿಡೇವಿಟ್ ಹಾಕ್ದೆ. ಸೊ ಅವ್ರು ಅದಕ್ಕೆ ಇದು ಕೌಂಟ್ರ್ ಕೊಟ್ಟಿದ್ದಾರೆ ನನಗೆ. ಎಂಕ್ವೈರಿ ಹೆಸ್ರಲ್ಲಿ ಮಾಡ್ತಾ ಇರೋ ಈ ಕೆಲಸಗಳು ಅಟ್ಲೀಸ್ಟ್ ಆಚೆ ನಾಲ್ಕು ಜನಕ್ಕೆ ಗೊತ್ತಾದರೆ, ಅವ್ರಿಗೆ ಏನು ನಡೀತಾ ಇದೆ ಏನು ನಡೀತಾ ಇಲ್ಲ ಅನ್ನೋದು ಅರ್ಥ ಆದರೆ ನಮ್ಮ ಬಗ್ಗೆನೂ ನಾಲ್ಕು ಜನಕ್ಕೆ ಅರ್ಥ ಆಗುತ್ತೆ. ನಾನು ಏನು ನೋವು ಅನುಭವಿಸ್ತಾ ಇದ್ದೀನಿ ಅಟ್ಲೀಸ್ಟ್ ಯಾರಿಗೂ ಅರ್ಥ ಆಗಲಿಲ್ಲ ಅಂದರೂ ನನ್ನಂಥ ಹೆಣ್ಣು ಮಕ್ಳಿಗಾದರೂ ವಿಷಯಗಳು ಅರ್ಥ.
ಇನ್ನು ಈಕೆ ಮಾಡುತ್ತಿರುವ ಸಾಲು ಸಾಲು ಆರೋಪಗಳು ಒಂದೆಡೆಯಾದ್ರೆ Police ತನಿಖೆಯ ಮೂಲ ಹೇಳ್ತಿರೋದೇ ಬೇರೆ. ಆದ್ರೆ ಐಶ್ವರ್ಯಗೌಡ ನನ್ನನ್ನ ಸಿಕ್ಕಿ ಹಾಕಿಸುವ ಕೆಲಸ ಆಗ್ತಿದೆ ಎಂದಿದ್ದಾಳೆ.
ಬ್ಯಾಟರಾಯನಪುರ Police ಸ್ಟೇಷನ್ಗೆ ಐಶ್ವರ್ಯಗೌಡ ಒಬ್ಬಳೇ, ನನ್ನೊಂದೇ ಕೇಸು. ಪಾಪ ಅದಕ್ಕೆ 2 ತಿಂಗಳಿಂದ ನನ್ನೊಂದೇ ಕೇಸ್ನ ಎಂಕ್ವೈರಿ ಮಾಡಿ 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 ನನಗೆ ಎಂಕ್ವೈರಿ ಮಾಡಿ ಇನ್ನೇನು ದಾರಿ ಕಾಣಿಸ್ಲಿಲ್ಲ ಅಂತ ಅಂದ್ಬಿಟ್ಟು ಇವಳು ಪರ್ಸ್ನಲ್ ಲೈಫ್ ಕೊಡಿದ್ರೆ ಇವಳು ಆರಾಮಾಗ್ತಾಳೆ ಅಂತ ಪರ್ಸ್ನಲ್ ಲೈಫ್ ಕುಡಿತಾ ಇದ್ದಾರೆ ಸರ್ ಅಷ್ಟೇ.
ಸದ್ಯ ಪೊಲೀಸರ ವಿರುದ್ಧವೇ ಐಶ್ವರ್ಯ ಆರೋಪ ಮಾಡ್ತಿದ್ದಾಳೆ. ಕೇಸ್ ತನಿಖೆಯಲ್ಲಿದ್ದು ಯಾರದ್ದು ತಪ್ಪು ಯಾರದ್ದು ಸರಿ ಎಂಬುದು ಮುಂದಿನ ದಿನಗಳಲ್ಲಿ ಗೊತ್ತಾಗಲಿದೆ. Aravind, crime bureau, Republic Kannada, Bengaluru.
ಕೊಳ್ತಾ ಇದೆ. ಸಾಲು ಸಾಲು ದೂರು ಪ್ರತಿದೂರು ದಾಖಲಾದ ಬೆನ್ನಲ್ಲೇ ಸದ್ಯ ಗೋಲ್ಡ್ Aishwarya Gowda ಮನೆ ಖಾಲಿ ಮಾಡಿದ್ದಾರಂತೆ. ಅಷ್ಟಕ್ಕೂ ಏನಿದು ಬೆಳವಣಿಗೆ ಅಂತೀರಾ? ಈ ಸ್ಟೋರಿ ನೋಡಿ.
Aishwarya Gowda gold ವಂಚನೆ ಕೇಸಲ್ಲಿ ಸಿಲುಕಿ ವಿಲವಿಲ ಅಂತ ಒದ್ದಾಡ್ತಿದ್ದಾಳೆ. ಈ ಮಧ್ಯೆ ಈಕೆ ವಿರುದ್ಧ ಮತ್ತಷ್ಟು ಆರೋಪಗಳು ಬಂದಿದ್ದು, Police ಅಧಿಕಾರಿಯೊಬ್ಬರಿಗೆ ಹಣ ನೀಡಿ ಅಕ್ರಮವಾಗಿ ಹಲವು ಸಿಡಿಆರ್ ಪಡೆದ ಆರೋಪ ಕೇಳಿಬಂದಿತ್ತು. ಈ ಬಗ್ಗೆ ಬ್ಯಾಟರಾಯನಪುರ ಠಾಣೆಯಲ್ಲಿ ದೂರು ಸಹ ದಾಖಲಾಗಿತ್ತು. RR ನಗರದಿಂದ ಐಶ್ವರ್ಯ ಮನೆ ಖಾಲಿ ಮಾಡ್ತಿರೋದ್ಯಾಕೆ? Aishwarya Gowda RR ನಗರದಿಂದ ಏಕಾಏಕಿ ಮನೆ ಖಾಲಿ ಮಾಡ್ತಿದ್ದಾಳಂತೆ. ಅಲ್ಲದೆ ನನ್ನ ಹೆಸರಿಗೆ ವೈಯಕ್ತಿಕವಾಗಿ ಮಸಿ ಬಳಿಯುವ ಕೆಲಸ ನಡೀತಿದೆ ಎಂದು ಐಶ್ವರ್ಯಗೌಡ ಆರೋಪಿಸಿದ್ದಾಳೆ.
ಇವರು ನನ್ನ ಎಂಕ್ವೈರಿ ಮಾಡೋ ರೀತಿ ಎಂಕ್ವೈರಿ ಮಾಡಿದರೆ ನಾನು ಸುಮ್ಮನೆ ಇರ್ತಿದ್ದೆ ಸರ್. ನನ್ನ ಪರ್ಸ್ನಲ್ ಲೈಫ್ಗೆಲ್ಲ ಎಂಟ್ರಿ ಆಗಿ ಇಲ್ಲದೇ ಇರೋದೆಲ್ಲ ಸೃಷ್ಟಿಗಳು ಮಾಡಿದಾಗ ನಾನು ಹೆಂಗೆ ತಡ್ಕೊಂಡು, ಮಾಡದೇ ಇರೋ ತಪ್ಪಿಗೆ ನಾನು ಹೆಂಗೆ ತಡ್ಕೊಂಡು ಸುಮ್ಮನೆ ಇರಲಿ? ಸೊ ಹಾಗಾಗಿ ನಾನು ಆ ಕೆಲಸ ಮಾಡಿದೆ, ಅಫಿಡೇವಿಟ್ ಹಾಕ್ತೆ. ಸೊ ಅವ್ರು ಅದಕ್ಕೆ ಇದು ಕೌಂಟ್ರ್ ಕೊಟ್ಟಿದ್ದಾರೆ ನನಗೆ. ಎಂಕ್ವೈರಿ ಹೆಸ್ರಲ್ಲಿ ಮಾಡ್ತಾ ಇರೋ ಈ ಕೆಲಸಗಳು ಅಟ್ಲೀಸ್ಟ್ ಆಚೆ ನಾಲ್ಕು ಜನಕ್ಕೆ ಗೊತ್ತಾದರೆ, ಅವ್ರಿಗೆ ಏನು ನಡೀತಾ ಇದೆ ಏನು ನಡೀತಾ ಇಲ್ಲ ಅನ್ನೋದು ಅರ್ಥ ಆದರೆ ನಮ್ಮ ಬಗ್ಗೆನೂ ನಾಲ್ಕು ಜನಕ್ಕೆ ಅರ್ಥ ಆಗುತ್ತೆ. ನಾನು ಏನು ನೋವು ಅನುಭವಿಸ್ತಾ ಇದ್ದೀನಿ ಅಟ್ಲೀಸ್ಟು ಯಾರಿಗೂ ಅರ್ಥ ಆಗಲಿಲ್ಲ ಅಂದರೂ ನನ್ನಂಥ ಹೆಣ್ಣು ಮಕ್ಳಿಗಾದರೂ ವಿಷಯಗಳು ಅರ್ಥ.
ಇನ್ನು ಈಕೆ ಮಾಡುತ್ತಿರುವ ಸಾಲು ಸಾಲು ಆರೋಪಗಳು ಒಂದೆಡೆಯಾದ್ರೆ Police ತನಿಖೆಯ ಮೂಲ ಹೇಳ್ತಿರೋದೇ ಬೇರೆ. ಆದ್ರೆ ಐಶ್ವರ್ಯಗೌಡ ನನ್ನನ್ನ ಸಿಕ್ಕಿ ಹಾಕಿಸುವ ಕೆಲಸ ಆಗ್ತಿದೆ ಎಂದಿದ್ದಾಳೆ.
ಬ್ಯಾಟರಾಯನಪುರ Police ಸ್ಟೇಷನ್ಗೆ ಐಶ್ವರ್ಯಗೌಡ ಒಬ್ಬಳೇ, ನನ್ನೊಂದೇ ಕೇಸು. ಪಾಪ ಅದಕ್ಕೆ 2 ತಿಂಗಳಿಂದ ನನ್ನೊಂದೇ ಕೇಸ್ನ ಎಂಕ್ವೈರಿ ಮಾಡಿ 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 ನನಗೆ ಎಂಕ್ವೈರಿ ಮಾಡಿ ಇನ್ನೇನು ದಾರಿ ಕಾಣಿಸ್ಲಿಲ್ಲ ಅಂತ ಅಂದ್ಬಿಟ್ಟು ಇವಳು ಪರ್ಸ್ನಲ್ ಲೈಫ್ ಕೊಡಿದ್ರೆ ಇವಳು ಆರಾಮಾಗ್ತಾಳೆ ಅಂತ ಪರ್ಸ್ನಲ್ ಲೈಫ್ ಕುಡಿತಾ ಇದ್ದಾರೆ ಸರ್ ಅಷ್ಟೇ.
ಸದ್ಯ ಪೊಲೀಸರ ವಿರುದ್ಧವೇ ಐಶ್ವರ್ಯ ಆರೋಪ ಮಾಡ್ತಿದ್ದಾಳೆ. ಕೇಸ್ ತನಿಖೆಯಲ್ಲಿದ್ದು ಯಾರದ್ದು ತಪ್ಪು ಯಾರದ್ದು ಸರಿ ಎಂಬುದು ಮುಂದಿನ ದಿನಗಳಲ್ಲಿ ಗೊತ್ತಾಗಲಿದೆ. Aravind, crime bureau, Republic Kannada, Bengaluru.